Hi everyone, welcome to Mastermind Manju YouTube channel. ನನ್ನ ಹೆಸರು ಮಂಜುನಾಥ್. ಇವತ್ತು S S C M T S notification ಆಗಿದೆ. ಸೊ ಅದರ ಬಗ್ಗೆ ಮಾಹಿತಿ ನೀಡಲು ಬಂದಿದ್ದೇನೆ. ಇನ್ನೂ ಯಾರು ಅಪ್ಲಿಕೇಶನ್ ಹಾಕಿಲ್ಲ, ಹಾಕಿ ಬೇಗ. ಇದು ಕನ್ನಡದಲ್ಲಿ ಇದೆ ಎಕ್ಸಾಮ್. ಇವಾಗ ಬನ್ನಿ S S C M T S ಬಗ್ಗೆ ಮಾಹಿತಿ ನೋಡೋಣ. Dates for submission of online application. Online application ಹಾಕೋಕೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕಿಂದ ಮುಂದಿನ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಇರುತ್ತದೆ. Last date and time for making online fee payment ಅಂದರೆ ಅಪ್ಲಿಕೇಶನ್ ಅಮೌಂಟ್ ತುಂಬೋಕೆ ಲಾಸ್ಟ್ ಡೇಟ್ ಅಂದರೆ ಇಪ್ಪತ್ತೈದು ಏಳು ಎರಡು ಸಾವಿರ ಇಪ್ಪತ್ತೈದು ರಾತ್ರಿ ಹನ್ನೊಂದು ಗಂಟೆವರೆಗೂ ಅಪ್ಲಿಕೇಶನ್ ಅಮೌಂಟ್ ತುಂಬೋಕೆ ಟೈಮ್ ಇರುತ್ತೆ. Dates of windows for application form correction and online payment of correction charge ಅಂದರೆ ಏನಾದರೂ ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಮಿಸ್ಟೇಕ್ ಮಾಡಿದ್ರು ಅದನ್ನ ಚೇಂಜಸ್ ಮಾಡೋಕೆ ಟೈಮ್ ಕೊಟ್ಟಿದ್ದಾರೆ. ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರ ಇಪ್ಪತ್ತೈದರಿಂದ ಮೂವತ್ತೊಂದು ಏಳು ಎರಡ್ ಸಾವಿರ ಇಪ್ಪತ್ತೈದು ರಾತ್ರಿ ಹನ್ನೊಂದು ಗಂಟೆವರೆಗೂ ಟೈಮ್ ಇರುತ್ತೆ. ಏನಾದರೂ ಮಿಸ್ಟೇಕ್ ಮಾಡಿದ್ರು ನೀವು ಕರೆಕ್ಷನ್ ಮಾಡ್ಕೋಬಹುದು. Schedule of computer based examination. Exam date ಬಿಟ್ಟಿದ್ದಾರೆ. ಇಪ್ಪತ್ತು ಸೆಪ್ಟೆಂಬರ್ ಇಂದ ಇಪ್ಪತ್ನಾಲ್ಕು ಅಕ್ಟೋಬರ್ ಎರಡ್ ಸಾವಿರ ಇಪ್ಪತ್ತೈದರವರೆಗೂ ಎಕ್ಸಾಮ್ ಇದೆ. ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರುತ್ತದೆ. ಏನಾದರೂ ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ನಿಮಗೆ ಫಾರ್ಮ್ ಫಿಲ್ ಮಾಡೋಕೆ ಏನೂ ಗೊತ್ತಾಗ್ಲಿಲ್ಲ ಅಂದರೂ ಅವರು ಫೋನ್ ನಂಬರ್ ಕೊಟ್ಟಿದ್ದಾರೆ, ಫೋನ್ ಮಾಡಿಬಿಟ್ಟು ಇನ್ಫಾರ್ಮೇಶನ್ ಕೇಳ್ಬೋದು. S S C M T S ಎರಡು ಸಾವಿರ ಇಪ್ಪತ್ತೈದು ಈ ಅಪ್ಲಿಕೇಶನ್ ಹಾಕೋಕೆ ಯಾರ್ಯಾರು ಎಲಿಜಿಬಿಲಿಟಿ ಇದ್ದಾರಂದ್ರೆ ಅವರು ಮಸ್ಟ್ ಬಿ ಇಂಡಿಯನ್ ಸಿಟಿಜನ್ಸ್ ಆಗಿರಬೇಕು. ಏಜ್ ಲಿಮಿಟ್ ಹದಿನೆಂಟರಿಂದ ಇಪ್ಪತ್ತೇಳು. S S C M T ಎಸ್ಗಾದರೆ last age ಇಪ್ಪತ್ತೈದು. S S C M T S Havaldar ಆದರೆ ಲಾಸ್ಟ್ ಏಜ್ ಇಪ್ಪತ್ತೇಳು. ಏಜ್ ರಿಲ್ಯಾಕ್ಸೇಷನ್ ಇದೆ. ಆಸ್ ಪರ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ S C, S T, O B C ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಏಜ್ ರಿಲ್ಯಾಕ್ಸೇಷನ್ ಇದೆ. Qualification S S L C complete ಆಗಿರಬೇಕು. Number of attempts no limit, ಎಷ್ಟು ಬೇಕಾದರೂ ಅಟೆಂಪ್ಟ್ಸ್ ಮಾಡಬಹುದು. S S C M T S application fee normal hundred rupees ಇದೆ. ಬಟ್ ಇದು ಎಕ್ಸೆಪ್ಷನ್ ಇದೆ. ಯಾರ್ಯಾರಿಗಂದ್ರೆ S C, S T, women candidates ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಅವ್ರಿಗೆ ಎಕ್ಸೆಪ್ಷನ್ ಇದೆ. ಅಂದರೆ ಅವ್ರಿಗೆ ಫೀಸ್ ಇರಲ್ಲ. ಈ ಅಪ್ಲಿಕೇಶನ್ ಹಾಕೋಕೆ ಆನ್ಲೈನ್ ಪೇಮೆಂಟ್ ಇರುತ್ತೆ. ಸೊ ಆನ್ಲೈನ್ ಮೂಲಕ ಹಾಕಬಹುದು. S S C M T S ಎರಡ್ ಸಾವಿರ ಇಪ್ಪತ್ತೈದು ಟೋಟಲ್ ಎಷ್ಟು ಹುದ್ದೆಗಳು ಇದ್ದಾವಂದ್ರೆ S S C M T S vacancy being collected ಅಂದ್ರೆ ಅಪ್ಲಿಕೇಶನ್ ಕರೆದಿದ್ದಾರೆ ಎಂ ಟಿ ಎಸ್ನ, ಬಟ್ ವೇಕೆನ್ಸಿ ಎಷ್ಟಿದಾವಂತ ಇನ್ನೂ ಹೇಳಿಲ್ಲ. ಹವಾಲ್ದಾರ್ ಸಾವಿರದ ಎಪ್ಪತ್ತೈದು ವೇಕೆನ್ಸಿ ಇದ್ದಾವೆ.
S S C M T S age relaxation S C S T ಇದ್ದವ್ರಿಗೆ ಐದು ವರ್ಷ, ಒ ಬಿ ಸಿ ಇದ್ದವ್ರಿಗೆ ಮೂರು ವರ್ಷ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅನ್ರಿಸರ್ವ್ಡ್ ಇದ್ದವ್ರಿಗೆ ಹತ್ತು ವರ್ಷ, physical handicapped O B C ಇದ್ದವ್ರಿಗೆ ಹದಿಮೂರು ವರ್ಷ, physical handicapped S C S T ಇದ್ದವ್ರಿಗೆ ಹದಿನೈದು ವರ್ಷ. ಹಾಗೆಯೇ ಎಕ್ಸ್ ಸರ್ವಿಸ್ ಮ್ಯಾನ್ ಜನರಲ್ ಆಗಿದ್ರೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಆಗಿದ್ರೆ ಮೂರು ಪ್ಲಸ್ ಐದು ಎಂಟು ವರ್ಷ, ಒ ಬಿ ಸಿ ಆಗಿದ್ರೆ ಮೂರು ಪ್ಲಸ್ ಮೂರು ಆರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತೆ ಅವ್ರಿಗೆ. S S C M T S exam pattern ನೋಡೋಣ ಬನ್ನಿ. ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರುತ್ತೆ ಹಾಗೂ ಕನ್ನಡದಲ್ಲೂ ಕೂಡ ಇರುತ್ತೆ. S S C exam pattern total ಎರಡು ಸೆಷನ್ ಇರುತ್ತೆ. ಸೆಷನ್ ಒನ್ ನಲ್ಲಿ part one numerical and mathematical ability twenty question ಇರುತ್ತೆ, ಸಿಕ್ಸ್ಟಿ ಮಾರ್ಕ್ಸ್, ಅಂದ್ರೆ ಒಂದು ಕ್ವಶನ್ಗೆ ಮೂರು marks. Part two reasoning ability and problem solving twenty question sixty marks. ಈ ಒಂದು ಸೆಷನ್ಗೆ ಫೋರ್ಟಿ ಫೈವ್ ಮಿನಿಟ್ಸ್ ಇರುತ್ತೆ. ಈ ಸೆಷನ್ಗೆ ಯಾವುದೇ ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. ಸೊ ಎಲ್ಲ ಕ್ವಶನ್ಗೆ ಮಾರ್ಕ್ ಮಾಡಿ ಬನ್ನಿ. ಹಾಗೆಯೇ ಸೆಷನ್ ಟು ಇದರಲ್ಲಿ part one general awareness twenty five question seventy five marks, ಅಂದರೆ ಒಂದು ಕ್ವಶನ್ಗೆ ಮೂರು marks. Part two English language and comprehensive twenty five question seventy five marks, total forty five minutes ಇರುತ್ತೆ. ಹಾಗೆಯೇ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರಿಗೆ ಫಿಫ್ಟಿ ಮಿನಿಟ್ಸ್ ಜಾಸ್ತಿ ಕೊಟ್ಟಿರ್ತಾರೆ, ಅಂದರೆ ಸಿಕ್ಸ್ಟಿ ಮಿನಿಟ್ಸ್ ಅವ್ರಿಗೆ. ಈ ಎಕ್ಸಾಮ್ ಪ್ಯಾಟರ್ನ್ ಅಲ್ಲಿ session one exam qualify exam qualify ಆಗಲೇಬೇಕು, ಮಿನಿಮಮ್ ತರ್ಟಿ ಪರ್ಸೆಂಟೇಜ್ ತೆಗಿಲೇಬೇಕು. ಸೆಷನ್ ಟು ಎಕ್ಸಾಮ್ ಮೆರಿಟ್ನ ಕನ್ಸಿಡರ್ ಮಾಡೋ ಎಕ್ಸಾಮ್. ಸೊ ಸೆಷನ್ ಟು ಎಕ್ಸಾಮ್ನಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಒಂದು ಕ್ವಶನ್ ತಪ್ಪಾದ್ರೆ ಒನ್ ಮಾರ್ಕ್ಸ್ ಮೈನಸ್ ಮಾಡ್ತಾರೆ. ಹೇಗಂದ್ರೆ ಒಂದು ಕ್ವಶನ್ ಸರಿ ಆದ್ರೆ ಮೂರು ಮಾರ್ಕ್ಸ್ ಹೇಗೆ ಕೊಡ್ತಾರೋ ಹಾಗೆಯೇ ಒಂದು ಕ್ವಶನ್ ತಪ್ಪಾದ್ರೆ ಒನ್ ಮಾರ್ಕ್ಸ್ ಮೈನಸ್ ಮಾಡ್ತಾರೆ. S S C M T S havildar post application ಹಾಕಿದವರಿಗೆ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರುತ್ತೆ. ಅದು ಏನಂದ್ರೆ ವಾಕಿಂಗ್ ಬಾಯ್ಸ್ಗೆ ಹದಿನಾರು ನೂರು ಮೀಟರ್ ಹದಿನೈದು ನಿಮಿಷನಲ್ಲಿ ಕಂಪ್ಲೀಟ್ ಮಾಡಬೇಕು, ಗರ್ಲ್ಸ್ಗೆ ಒಂದು ಕಿಲೋಮೀಟರ್ ಇಪ್ಪತ್ತು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು. ಕೆಳಗಡೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಇದು ಮಹಿಳೆಯರಿಗೆ. ಗರ್ಲ್ಸ್ ಎಕ್ಸಾಮ್ ಕ್ಲಿಯರ್ ಮಾಡಿ ಪಿ ಇ ಟಿ ಎಕ್ಸಾಮ್ ಇದ್ದಾಗ ಅವರು ಹನ್ನೆರಡು ತಿಂಗಳು ಅಥವಾ ಅದಕ್ಕಿಂತ ಜಾಸ್ತಿ ಅವಧಿಯ ಗರ್ಭಿಣಿ ಇದ್ದರೆ ಅವರನ್ನು ತಾತ್ಕಾಲಿಕವಾಗಿ ಎಕ್ಸಾಮ್ಗೆ ಅಲೌ ಮಾಡಲ್ಲ. ಅವ್ರದ್ದು ಡೆಲಿವರಿ ಆಗಿ ಆರು ತಿಂಗಳ ನಂತರ ವೈದ್ಯಕೀಯ ಫಿಟ್ನೆಸ್ ಪ್ರಮಾಣ ಪತ್ರದ ಮೂಲಕ ಖಾಲಿ ಹುದ್ದೆ ಇದ್ದರೆ ಪಿ ಟಿ ಎಕ್ಸಾಮ್ ಮೂಲಕ ಅವಕಾಶ ಮಾಡಿ ಕೊಡ್ತಾರೆ. ಹಾಗೆಯೇ next one boys height one fifty seven point five centimeter ಇರಬೇಕು. Chest normal eighty one centimeter, expand ಮಾಡಿದರೆ ಫೈವ್ ಸೆಂಟಿಮೀಟರ್ ಜಾಸ್ತಿ ಆಗಬೇಕು, ಅಂದರೆ ಏಯ್ಟಿ ಸಿಕ್ಸ್ ಸೆಂಟಿಮೀಟರ್ ಇರಬೇಕು.
Girls height one fifty two centimeter ಮತ್ತು ಅವರಿಗೆ ವೇಟ್ ಚೆಕ್ ಮಾಡ್ತಾರೆ. Weight forty eight K G normal ಆಗಿ ಇರಲೇಬೇಕು. Last one, S S C M T S exam syllabus. Session ಒಂದರಲ್ಲಿ part one, numerical and mathematical ability. ಇದರಲ್ಲಿ L C M and H C F, decimal and fraction, relationship between numbers, fundamental arithmetic operation and BODMAS, percentage, ratio and proportion, work and time, direct and inverse proportion, averages, simple interest, profit and loss, discount, area and perimeter of basic geometric figures, distance and time, lines and angles, interpretation of simple graphs and data, square and square roots, et cetera. ಹಾಗೆಯೇ part two, reasoning ability and problem solving. ಇದರಲ್ಲಿ alphanumeric series, coding and decoding, analogy, following direction, similarities and differences, jumbling, problem solving and analysis, non verbal reasoning based on diagrams, age calculation, calendar and clock, etcetera. Next one, session two. ಇದರಲ್ಲಿ part one, general awareness. General awareness ಅಂದರೆ history, geography, art and culture, economics, general science and environmental studies up to tenth standard. ಹಾಗೆ part two, English language and comprehensive. ಇದರಲ್ಲಿ ಬೇಸಿಕ್ ಆಫ್ ಇಂಗ್ಲಿಷ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತ vocabulary, grammar, sentence structure, synonyms, antonyms ಮತ್ತು ಪ್ಯಾರಾಗ್ರಾಫ್ ಬೇಸ್ಡ್ ಕ್ವಶನ್ ಕೇಳುತ್ತಾರೆ. S S C M T ಎಸ್ನಲ್ಲಿ session two exam ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಇದರಲ್ಲಿ ಮೆರಿಟ್ ಬೇಸ್ಡ್ ಕಟ್ ಆಫ್ನ ಡಿಸೈಡ್ ಮಾಡುತ್ತಾರೆ. ಹಾಗೂ ಇದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಇದೆ. ಪ್ರತಿ ಒಂದು ತಪ್ಪು ಉತ್ತರಕ್ಕೆ ಒಂದು ಅಂಕ ಮೈನಸ್ ಮಾಡುತ್ತಾರೆ. S S C M T S exam ತುಂಬಾನೇ ಸಿಂಪಲ್ ಇರುತ್ತೆ. ಫ್ಯಾಕ್ಚುಯಲ್ ಬೇಸ್ಡ್ ಕ್ವಶನ್ ಕೇಳ್ತಾರೆ. Session one exam qualify exam, so ಅದರಲ್ಲಿ ಇಪ್ಪತ್ತು ಕ್ವಶನ್ಗೆ ಏಳು ಕ್ವಶನ್ ರೈಟ್ ಮಾಡಿದರೆ ಸಾಕು. Session two exam general awareness, basic G K ಇರುತ್ತೆ ಹಾಗೂ ಇಂಗ್ಲಿಷ್ ಕೂಡ ಬೇಸಿಕ್ಕೇ ಕೇಳ್ತಾರೆ. ಸೊ ಯಾರು ಮಿಸ್ ಮಾಡದೆ ಎಲಿಜಿಬಿಲಿಟಿ ಇದ್ದವರು ಅಪ್ಲೈ ಮಾಡಿ. ಇಷ್ಟು S S C M T S ಎರಡು ಸಾವಿರ ಇಪ್ಪತ್ತೈದು ನೋಟಿಫಿಕೇಶನ್ ಬಗ್ಗೆ ಮಾಹಿತಿ ನೀಡಿದ್ದೇನೆ. S S C M T S ಎಕ್ಸಾಮ್ಗೆ ಬೇಕಾದ ಜಿ ಕೆ ಕ್ವಶನ್ ಅನ್ನು ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಯಾರೆಲ್ಲ ಇನ್ನೂ ನನ್ನ ಟೆಲಿಗ್ರಾಮ್ ಚಾನಲ್ ಸೇರಿಲ್ಲ, ಇವಾಗಲೇ ಜಾಯ್ನ್ ಆಗಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಭಾಗದಲ್ಲಿ ಲಿಂಕ್ ಇದೆ, ಜಾಯ್ನ್ ಆಗಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಹಾಗೆ Info of Competitive World Telegram channel ಮತ್ತು ಇನ್ಸ್ಟಾ ಅಕೌಂಟನ್ನು ಫಾಲೋ ಮಾಡಿ. ಧನ್ಯವಾದಗಳು.